ಎಲ್ರಿಗೂ ನಮಸ್ಕಾರ. ಮಿಷನ್ ಲೈಫ್ two point zero ಕಾರ್ಯಕ್ರಮದ ಅಡಿಯಲ್ಲಿ ಏಕ್ ಪೇಡ್ ಮಾ ಕೆ ನಾಮ್ ಎನ್ನುವಂತಹ ಒಂದು ಕಾರ್ಯಕ್ರಮವನ್ನು ಎಲ್ಲ ಶಾಲೆಗಳಲ್ಲಿ ಅನುಷ್ಠಾನ ಮಾಡಲಾಗುತ್ತಿದೆ. ಈ ಕಾರ್ಯಕ್ರಮದ ಅಂಗವಾಗಿ ತಾಯಿಯ ಜೊತೆಗೆ ಸಸಿ ನೆಡುವ ಸೆಲ್ಫಿ ಫೋಟೋವನ್ನು ತೆಗೆದು ಅದನ್ನು mission life two point zero ಪೋರ್ಟಲ್ಗೆ ಅಪ್ಲೋಡ್ ಮಾಡಬೇಕಾಗಿದೆ. ಇದನ್ನು ಯಾವ ರೀತಿಯಾಗಿ ಮಾಡುವುದು ಅನ್ನೋದನ್ನು ನೋಡೋಣ. ಮೊದಲಿಗೆ ಗೂಗಲ್ಗೆ ಹೋಗೋಣ. ಅಲ್ಲಿ ಸರ್ಚ್ ಬಾರ್ನಲ್ಲಿ eco clubs dot education dot G O V dot in ಅಂತ ಟೈಪ್ ಮಾಡಿ. Eco clubs for Mission Life portal open ಆಗುತ್ತದೆ. ಇಲ್ಲಿ ಕೆಳಗಡೆಗೆ ನಾವು ಗಮನಿಸಿದಾಗ ಏಕ್ ಪೇಡ್ ಮಾ ಕೆ ನಾಮ್ ಟೂ ಪಾಯಿಂಟ್ ಝೀರೋ ಅನ್ನುವಂತಹ ಮಾಹಿತಿ ಕೂಡ ಕಾಣಿಸ್ತಾ ಇದೆ. ಈಗ ನಾವು ಈ ಪೇಜನ್ನು ಸ್ವಲ್ಪ ಸ್ಕ್ರೋಲ್ ಮಾಡಿ ಕೆಳಕ್ಕೆ ಹೋಗೋಣ. ಕೆಳಗಡೆಗೆ join the movement Ek Ped Maa Ke Naam two point zero participation form ಅಂತ ಇದೆ. ಇದರಲ್ಲಿ ಮೊದಲನೇದಾಗಿ ವಿದ್ಯಾರ್ಥಿಯ ಹೆಸರು, ಎರಡನೇದಾಗಿ ತಾಯಿಯ ಹೆಸರು, ಮೂರನೇದಾಗಿ ತಂದೆಯ ಹೆಸರು, ಹಾಗೆ ಆ ವಿದ್ಯಾರ್ಥಿ ಯಾವ ತರಗತಿಯಲ್ಲಿ ಓದುತ್ತಾ ಇದ್ದಾನೆ ಅನ್ನೋದನ್ನು ಹಾಕಬೇಕಾಗತ್ತೆ. ನಂತರ ವಿದ್ಯಾರ್ಥಿಯ ವಯಸ್ಸನ್ನು ಎಂಟ್ರಿ ಮಾಡಬೇಕು. ಹಾಗೆ ಇಲ್ಲಿ ಜೆಂಡರ್ ಅಂತ ಇದೆ. ಜೆಂಡರ್ನಲ್ಲಿ ಗಂಡು ಮಗುವಾಗಿದ್ದರೆ ಮೇಲ್ ಅಂತ, ಹೆಣ್ಣು ಮಗುವಾಗಿದ್ದರೆ ಫೀಮೇಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಕೊನೆಗೆ ಇಲ್ಲಿ ಅತ್ಯಂತ ಪ್ರಮುಖವಾಗಿ you dies I ಡಿಯನ್ನು ಹಾಕಬೇಕಾಗತ್ತೆ. You dies I ಡಿಯನ್ನು ಮಕ್ಕಳು ತಮ್ಮ ಶಿಕ್ಷಕರಿಂದ ಪಡೆದುಕೊಳ್ಬೋದು. ಇದು ಪ್ರತಿ ಶಾಲೆಗೆ ಸಂಬಂಧಿಸಿದಂತೆ ಆ ಶಾಲೆಯ ಒಂದು you dies I D ಇರುತ್ತೆ. ಅದನ್ನು ಹಾಕಿದಾಗ ಮಾತ್ರ ಅದೇ ಶಾಲೆಯಿಂದ ಸೆಲ್ಫಿ ಫೋಟೋ ರಿಜಿಸ್ಟ್ರೇಷನ್ ಆಗುತ್ತೆ. ಆದ್ದರಿಂದ ಶಾಲೆಯ you dies I ಡಿಯನ್ನು ಹಾಕಬೇಕು. ನಂತರ ಅಪ್ಲೋಡ್ ಇಮೇಜ್ ಅಂತ ಇದೆ. ಸೊ ಇಲ್ಲಿ ಹೋಗಿ ಚೂಸ್ ಫೈಲ್ ಅಂತ ಕೊಡಿ. ಚೂಸ್ ಫೈಲ್ನಿಂದ ಐದರ್ ಕ್ಯಾಮ್ರಾದಿಂದಾಗಲಿ ಅಥವಾ ಗ್ಯಾಲರಿಯಿಂದಾಗಲಿ ನಾವು ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಂತರ ಕೆಳಗಿರುವಂತಹ ಸ್ಕ್ವೇರ್ ಬಾಕ್ಸ್ನಲ್ಲಿ ಟಿಕ್ ಮಾಡಿ. ಸಬ್ಮಿಟ್ ಕೊಟ್ಟ ನಂತರ ನಿಮಗೆ ಡೌನ್ಲೋಡ್ ಸರ್ಟಿಫಿಕೇಟ್ ಅಂತ ಕೇಳುತ್ತೆ. ಆ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮಗೆ ಸರ್ಟಿಫಿಕೇಟ್ ಸಿಗತ್ತೆ. ಈ ರೀತಿಯಾಗಿ ತಾವು ಏಕ್ ಪೇಡ್ ಮಾ ಕೆ ನಾಮ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಸರ್ಟಿಫಿಕೇಟ್ಗಳನ್ನು ಪಡೆದುಕೊಳ್ಬೋದು. ಧನ್ಯವಾದಗಳು.